Mysore Sandal Soap ಅರ್ಪಿಸುವ ಸಂಚಾರಿ. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature. ಹುಬ್ಬಳ್ಳಿ ಹುಡುಗ sunil patil ಮತ್ತು ಕೋಲಾರದ ಹುಡುಗಿ ಚಂದನ ಸೋಲೋ ಪ್ರವಾಸಿಗರಾಗಿದ್ದರು. ಒಂದಿನ ಹಂಪಿಯಲ್ಲಿ ಭೇಟಿಯಾಗಿ ಪರಿಚಯವಾದರು. ನಂತರ ಸ್ನೇಹ ಶುರುವಾಯಿತು. ಜೊತೆಯಾಗಿ ನೂರಾರು ಸ್ಥಳಗಳನ್ನು ಒಟ್ಟಿಗೆ ಅನ್ವೇಷಿಸಿದರು. ಪರ್ಯಟನ ಪ್ರೇಮಿಗಳಾದ ಇವರು ನಂತರ ನಿಜ ಜೀವನದಲ್ಲೂ ಪ್ರೇಮಿಗಳಾಗಿ 2019ರಲ್ಲಿ ಮದುವೆಯಾದರು. ಮಗಳಿಗೂ ಪಯಣ ಎಂದೇ ಹೆಸರಿಟ್ಟಿದ್ದಾರೆ. ಸುನೀಲ್ ಇಲ್ಲಿಯವರೆಗೂ 25 ದೇಶಗಳು ಮತ್ತು ಭಾರತದ 25 ರಾಜ್ಯಗಳನ್ನು ನೋಡಿದ್ದಾರೆ. ಚಂದನ 10 ದೇಶಗಳು 15 ರಾಜ್ಯಗಳನ್ನು ನೋಡಿದ್ದಾರೆ. 3 ವರ್ಷದ ಮಗಳು ಪಯಣ ಕೂಡ 5 ದೇಶಗಳು ಸೇರಿದಂತೆ 15 ರಾಜ್ಯಗಳನ್ನು ನೋಡಿದ್ದಾರೆ. ಪ್ರವಾಸಿ ಪ್ರಿಯರಾದ ಈ ಕುಟುಂಬ ಇಡೀ ಜಗತ್ತನ್ನೇ ಸುತ್ತುವ ಕನಸನ್ನು ಹೊತ್ತಿದೆ. ಇಂದಿನ ಸಂಚಾರಿ ಕಾರ್ಯಕ್ರಮದಲ್ಲಿ ನಿಮ್ಮೆದುರಿಗಿದ್ದಾರೆ sunil patil ಮತ್ತು ಚಂದನ. ಸೊ ಇವತ್ತು ಸಂಚಾರಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಂದು ಬ್ಯೂಟಿಫುಲ್ ಕಪಲ್ ಇದ್ದಾರೆ.
ಸೊ ಹಂಪಿನಲ್ಲಿ ನಮ್ಮ ಪತಿರಾಯರ ದರ್ಶನ ಆಯ್ತು ಫಸ್ಟ್.
hampi ಅನ್ನೋದೊಂದು, it's not only about heritage, ಅದೊಂದು ಏನೋ ಒಂದು ಎನರ್ಜಿ ಇದೆ,
ಆ ವೈಬ್ಸ್ ತುಂಬಾ ಚೆನ್ನಾಗಿದೆ,
ಹೌದಾ? ಓಕೆ.
ತುಂಬಾ ಚೆನ್ನಾಗಿ ಎನರ್ಜಿ ಇದೆ.
ಅಮೇಸಿಂಗ್ ವೈಬ್ಸ್.
ಬ್ಯಾಟ್ರಿ ಚಾರ್ಜ್ ಖಾಲಿ ಆದಾಗ, ಮೋಟಿವೇಶನ್ ಕಡಿಮೆ ಆದಾಗ ಹಂಪಿಗೆ ಹೋಗ್ತಾ ಹೋಗ್ತಾ ಅದೊಂದು ನಂಗೆ ಚಾರ್ಜಿಂಗ್ ಪಾಯಿಂಟ್ ತರ.
ಅಂದ್ರೆ ಬಹಳ ಸಲ ಹೋಗ್ತಿದ್ರ ನೀವು ಹಂಪಿಗೆ? You keep on.
ಇದು ಇವ್ರಿಗೆ Meet ಮಾಡಿದಾಗ 10ನೇ ಸತಿ ನಾನು ಹಂಪಿಗೆ ಹೋಗಿ.
ಆ ಸೋಲೋ ಟ್ರಿಪ್ ಅಂದ್ರೆ ಆಗ ಕದ್ದು ಮುಚ್ಚಿ ಹೋಗಕ್ ಶುರು ಮಾಡಿದ್ದೆ ಜಾಬ್ ಸಿಕ್ಕಿದ ತಕ್ಷಣ.
ಬಟ್ ಟ್ರಾವೆಲ್ ಮಾಡೋಕ್ಕೆ ಬಿಡಲ್ವಲ್ಲ ನಮ್ಮ ಜನ. ಮದುವೆಗಿನ ಮುಂಚೆ ಫ್ರೆಂಡ್ಸ್ ಆಗಿ ಹೋಗ್ತೀನಿ ಅಂದ್ರೆ ಬಿಡಲ್ಲ.
ಸೊ ಇಮಿಡಿಯೇಟ್ಲಿ ಹೇಗೆ ನಮ್ಮಿಬ್ಬರ ಮಧ್ಯೆ ಆ ವೈಬ್ ಕನೆಕ್ಟ್ ಆಯ್ತು ಅಂತಂದ್ರೆ, he keeps on started like sharing ಎಲ್ಲ ಸ್ಟೋರೀಸ್. ಬಟ್ ಇಲ್ಲಿ ಟ್ರಾವೆಲ್ ಮಾಡಿದಾಗ ನಮಗೆ ಆ ರಿಯಲ್ ಪರ್ಸನ್ ಒಳಗಡೆ ಯಾರು ರಿಯಲ್ ಆಗಿ ಅದು ಗೊತ್ತಾಗುತ್ತೆ. ಸೊ ನನ್ನ ಪ್ರಕಾರ ಟ್ರಾವೆಲ್ ಮಾಡಿದಾಗ ನಾವು ತುಂಬಾ ಚೆನ್ನಾಗಿ ತಿಳ್ಕೊತೀವಿ ಒಬ್ರ ಬಗ್ಗೆ ಒಬ್ರಿಗೆ.
ಸ್ನೇಹಿತರೆ ನಮಸ್ಕಾರ, ಸಂಚಾರಿಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇದು ನಾವು ಸಂಚಾರದ ಬಗ್ಗೆ, ಟ್ರಾವೆಲ್ ಮತ್ತು ಟೂರಿಸಂ ಬಗ್ಗೆ ಮಾಡ್ತಿರುವಂಥ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ಸೊ ಇವತ್ತು ಸಂಚಾರಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಂದು ಬ್ಯೂಟಿಫುಲ್ ಕಪಲ್ ಇದ್ದಾರೆ. ಇವರ ಜೀವನ ಮತ್ತು ಇವರ ಜೀವನದೊಂದಿಗೆ ಪಯಣ ಎರಡು ಬೆಸ್ತ್ಕೊಂಡಿದೆ.
ಯಾಕೆ ಅಂದರೆ ಇವರು ಇಬ್ಬರೂ ಕೂಡ ಜರ್ನಿನ ಅಥವಾ ಟ್ರಾವೆಲ್ನ ತುಂಬ ಇಷ್ಟಪಡ್ತಾರೆ. ಆ ಟ್ರಾವೆಲ್ ಇಷ್ಟಪಡೋದ್ರಿಂದನೇ ಅವರು ಒಬ್ಬರೊಬ್ಬರು ಇಷ್ಟಪಟ್ಟಿದ್ದಾರೆ. ಸೊ ಒಬ್ಬರೊಬ್ಬರು ಇಷ್ಟಪಟ್ಟಿರೋದ್ರಿಂದ ಈಗ ಪಯಣ ಅಂತ ಒಂದು ಮಗು ಕೂಡ ಅವ್ರಿಗಿದೆ. ಸೊ ಹೀಗಾಗಿ ಜೀವನ ಒಂದು ಪ್ರಯಾಣ ಅಂತ ಅಂತಾರಲ್ಲ, ಅಥವಾ ಪಯಣ ಅಂತಾರಲ್ಲ, ಅದು ತುಂಬ ಒಪ್ಪುತ್ತೆ ಅಂತ ಅನ್ಸುತ್ತೆ ಇವ್ರಿಗೆ. ಸೊ ಹಾಗಾದರೆ ಬನ್ನಿ, welcome ಮಾಡೋಣ ಈ ಕಪಲ್ನ. ಮೊದಲನೇದಾಗಿ ಚಂದನ. ಚಂದನ, ನಮಸ್ಕಾರ.
ನಮಸ್ತೆ.
ನಮಸ್ತೆ. ಮತ್ತು ಚಂದನ ಅವರ ಪತಿ ನಮ್ಮ ಜೊತೆಗೆ ಮುಂಚೆ ಕೂಡ ಜಾಯ್ನ್ ಆಗಿರುವಂಥ sunil patil ಬಂದಿದ್ದಾರೆ. ಹಾಯ್ ಸುನಿಲ್, ನಮಸ್ತೆ.
ನಮಸ್ಕಾರ ಸರ್.
ಹೇಗೆ ಶುರು ಆಯಿತು ಈ ಒಂದು ಜರ್ನಿ, ಈ ಪ್ಯಾಷನ್ ಫಾರ್ ಟ್ರಾವೆಲ್ ಹೇಗೆ ಶುರು ಆಯಿತು ಮತ್ತು ಹೇಗೆ ಮೀಟ್ ಆದ್ರಿ, ಅದೆಲ್ಲ ಹೇಳ್ಬೋದು.
ಸೊ ನನಗೆ ಒಂದು ಸಣ್ಣ ವಯಸ್ಸಿಂದ ಪುಸ್ತಕ ಓದೋ ಹುಚ್ಚು. ನಾನು ಕೋಲಾರದ ಒಂದು ಸ್ಮಾಲ್ ಹಳ್ಳಿಯಿಂದ ಬಂದಿರೋದು. ನಮ್ಮ ಹಳ್ಳಿನಲ್ಲಿನೂ ಹಳ್ಳಿಗೆ ಒಂದು ಗ್ರಂಥಾಲಯ ಅಂತ ಕೊಟ್ಟಿದ್ರು. ಆ್ಯಂಡ್ ಸ್ಕೂಲಲ್ಲಿ ಸಹ ಲೈಬ್ರರಿ ಇತ್ತು. ನಮ್ಮಮ್ಮನೂ ತುಂಬ ಬುಕ್ಸ್ ಓದ್ತಾರೆ. ನನಗೆಲ್ಲ ಅಂತಂದರೆ ನ್ಯಾಚುರಲಿ ನಾನು ಓದಿದ ಬುಕ್ಸ್ ಎಲ್ಲ ತುಂಬ ತೇಜಸ್ವಿ, ಕುವೆಂಪು.
Okay okay okay
ತುಂಬ ಸಣ್ಣ ವಯಸ್ಸಿಗೆ ನಾನು ಅದಕ್ಕೆಲ್ಲ ಇವ್ರನ್ನೆಲ್ಲ ಓದಕ್ಕೆ ಶುರು ಮಾಡಿದೆ.
very nice.
ನನಗೆ ಅವ್ರದ್ದೆಲ್ಲ ಬುಕ್ಸ್ ಓದ್ತಾ ಓದ್ತಾ ಟ್ರಾವೆಲ್ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಬುಕ್ಸಲ್ಲಿ ನಾನು ಟ್ರಾವೆಲ್ ಮಾಡಿದೆ. ನೆಕ್ಸ್ಟ್ ನಾನೇ ಟ್ರಾವೆಲ್ ಮಾಡಬೇಕು ಅಂದರೆ ನಾನು ದೊಡ್ಡೋಳಾಗಿ ಜಾಬ್ ಮಾಡಿ ನಾನೇ ಸಂಪಾದನೆ ಮಾಡಿ ಟ್ರಾವೆಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಸಣ್ಣ ವಯಸ್ಸಲ್ಲಿ. ಮತ್ತು ನಾನು ಬೆಂಗಳೂರಿಗೆ ಬಂದು ನನ್ನ ಸ್ಟಡೀಸ್ ಎಲ್ಲ ಮುಗಿಸಿ ನಾನು ಜಾಬಿಗೆ ಜಾಯ್ನ್ ಆದಾಗ ಸೊ ಮಂತ್ಲಿ ಒನ್ಸ್ ಯಾವ್ದಾದ್ರು ಒಂದು ಸಣ್ಣ ಸಣ್ಣ ಟ್ರಿಪ್ ಎಲ್ಲ ಹೋಗ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಗ ನಂಗೆ ತುಂಬ ಆಸೆ ಇರ್ತಿತ್ತು, ದೇಶ ವಿದೇಶ ನೋಡಬೇಕು, ಇಷ್ಟು ದೊಡ್ಡ ನಮ್ಮ ಇಂಡಿಯಾನೇ ಎಷ್ಟು ದೊಡ್ಡದಾಗಿದೆ, ಇದೆಲ್ಲ ಪ್ಲೇಸಸ್ ನೋಡಬೇಕು, ಸ್ನೋ ನೋಡಬೇಕು, ಮರಳುಗಾಡು ನೋಡಬೇಕು, ಆ ಥರ ಎಲ್ಲ ತುಂಬ ಆಸೆ ಇರ್ತಿತ್ತು. ಸೊ ಅದ್ರ ಮೂಲಕ ನಾನು ಚಿಕ್ಕ ಪುಟ್ಟ ಟ್ರಾವೆಲ್ ಶುರು ಮಾಡೋಕ್ಕೆ ಹೋಗೋದಕ್ಕೆ ಶುರು ಮಾಡಿದೆ. ಸೊ ಆ ಥರ ಒಂದು ಹಾಗೆ hampi ನೋಡಿರಲಿಲ್ಲ ನಾನು.
ನೀವೊಬ್ಬರೇ ಹೋಗ್ತಿದ್ರ ಅವಾಗ ಯೂಶ್ವಲಿ?
ಒಂದೊಂದ್ಸರಿ ನಾನು ಒಬ್ಳೇ ಹೋಗ್ತಿದ್ದೆ, ಒಂದೊಂದ್ಸರಿ ನಾನು ಆಫೀಸ್ ಕಲೀಗ್ಸ್ ಜೊತೆ ಗ್ರೂಪ್ ಟ್ರಿಪ್ ಹೋಗ್ತಿದ್ದೆ. ಪೇರೆಂಟ್ಸ್ ಜೊತೆನೂ ತುಂಬ ಕಡಿಮೆ. ಪಾಪ ನಮ್ಮ ಅಪ್ಪ ಅಮ್ಮ ಇಬ್ರು ಜಾಬಲ್ಲಿದ್ರು, ಅವ್ರ ಜೊತೆನೂ ಅವಾಗವಾಗ ಟ್ರಿಪ್ಸ್ ಹೋಗ್ತದೆ. ಬಟ್ ಯಾ, ಸೋಲೋ ಟ್ರಿಪ್ ಅಂದರೆ ಆಗ ಕದ್ದು ಮುಚ್ಚಿ ಹೋಗಕ್ಕೆ ಶುರು ಮಾಡಿದ್ದೆ ಜಾಬ್ ಸಿಕ್ಕಿದ ತಕ್ಷಣ.
ಓಕೆ ಓಕೆ ಹ್ಞೂ
ಸೊ ನಂದು ಫಸ್ಟ್ ಸೋಲೋ ಟ್ರಿಪ್ ಬಂದು ಕೇರಳಗೆ ಹೋಗಿ ಬಂದಿದ್ದೆ. ಅದು ಒಂಥರ ಸ್ವಲ್ಪ ಬಿಟ್ಟರ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಏನು ಗೊತ್ತಿಲ್ದಿರ, ಏನು ಪ್ರಿಪೇರ್ಡ್ ಇಲ್ದಿರ ಹೋಗಿದ್ದು.
ಓಕೆ ಓಕೆ
ಸೊ ನೆಕ್ಸ್ಟ್ ನಾನು hampi ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೆ. hampi ನಮ್ಮದೇ ಕರ್ನಾಟಕ, ಲ್ಯಾಂಗ್ವೇಜ್ ಇಶ್ಯೂ ಇರಲ್ಲ, ಮತ್ತು ಹೆರಿಟೇಜ್ ಸೈಟ್ ನಂಗೆ ತುಂಬ ಇಷ್ಟ. ಹಿಸ್ಟ್ರಿ, ಹೆರಿಟೇಜ್ ಸೈಟ್ಸ್, ಹಳೆ ದೇವಸ್ಥಾನಗಳು ತುಂಬ ಇಷ್ಟ. ಸೊ hampi ಗೆ ಹೋಗೋಣ ಅಂತ hampi ಗೆ ಪ್ಲಾನ್ ಮಾಡಿದೆ. ಸೊ ನಾನಂತೂ ಎಕ್ಸ್ಟ್ರೀಮ್ ಲೋ ಬಜೆಟ್ ಯಾವತ್ತು ಟ್ರಾವೆಲ್ ಮಾಡೋದು.
ಹೌದಾ?
ನನ್ನ ಹತ್ರ ಸಂಬಳ ಬರ್ತಿದ್ದು ಅಷ್ಟೇ.
ಓಕೆ.
ಸೊ ನಾನು hampi ಗೆ ಡೈರೆಕ್ಟ್ ಕೆಂಪು ಬಸ್ ಇಟ್ಕೊಂಡು ಇಡೀ ನೈಟ್ ಜರ್ನಿ ಇತ್ತು. 333 ರೂಪಾಯಿ, 333 is ticket fare ತಗೊಂಡು hampi ಗೆ ಹೋಗಿ, ಸೊ hampi ನಲ್ಲಿ ನಮ್ಮ ಪತಿರಾಯರ ದರ್ಶನ ಆಯಿತು ಫಸ್ಟ್ ಟೈಮು.
ಸೊ ಅದು ಹೇಗೆ ಅಂತ ಇದು ನನ್ನ ಪರ್ಸ್ಪೆಕ್ಷನ್ ಅಲ್ಲಿ
ಅದೇ ನಿಮ್ಮ ಪರ್ಸ್ಪೆಕ್ಟಿವ್ ಇಂದ ಹೇಳಿ. ಈಗ ನೀವು ಅದಕ್ಕಿಂತ ಮುಂಚೆನೂ ಹೋಗಿದ್ರಿ, ಆಮೇಲೆ hampi ಗೆ ಹೋಗಿರೋದ್ರ ಬಗ್ಗೆ ಹೇಳಿ.
ಸೊ hampi ನಂದೊಂದು ರೀಚಾರ್ಜ್ ಪಾಯಿಂಟ್ ಇದ್ದಂಗೆ. ಇವಾಗ ಹೆಂಗೆ ಕಾರಿಗೆ ರೀಚಾರ್ಜ್ ಪಾಯಿಂಟ್ ಬಂದಿದ್ದಾವೆ ಆ ಥರ. ಯಾಕಂದ್ರೆ ನಾನು ಟ್ರಾವೆಲ್ ಬಿಟ್ಟು ಜಗತ್ ಸುತ್ತಾಗ ತುಂಬ ನೆಗೆಟಿವಿಟಿ ಬರ್ತಿತ್ತು. ಅಂದರೆ ತಲೆಗೆಟ್ಟಿದೆ ನಿಂಗೆ, ಹುಚ್ಚಿಡ್ದೈತೇನೋ, 25 ವರ್ಷದ ಹುಡುಗ ನೀನು, ಇದೆಲ್ಲ ಯಾಕೆ ಮಾಡಾತಿ ಅಂತೇಳಿ. ಸೊ ಅದು ಬ್ಯಾಟ್ರಿ ಚಾರ್ಜ್ ಖಾಲಿ ಆದಾಗ, ಮೋಟಿವೇಶನ್ ಕಡಿಮೆ ಆದಾಗ hampi ಗೆ ಹೋಗ್ತಾ ಹೋಗ್ತಾ ಅದೊಂದು ನಂಗೆ ಚಾರ್ಜಿಂಗ್ ಪಾಯಿಂಟ್.
ಅಂದ್ರೆ ಭಾಳ ಸಲ ಹೋಗ್ತಿದ್ರ ನೀವು hampi ಗೆ?
ಹಾಂ, ಇದು ಇವಳಿಗೆ Meet ಮಾಡಿದಾಗ 10ನೇ ಸತಿ ನಾನು hampi ಗೆ ಹೋಗಿದ್ದೆ.
You keep on. ಹೌದಾ?
ಹಾಂ, 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸತಿ.
ಯಾಕೆ ಹಂಗೆ?
ಅಲ್ಲೊಂದೇನೋ ನಂಗೊಂದು ಏನಂತಾರೆ ಒಂದು ಶಾಂತಿ, ಒಂದು ಮನಃಶಾಂತಿ ಅನ್ನುವಂಥದ್ದು ಸಿಕ್ತಿತ್ತು.
ಹೌದಾ?
ಮಾಟುಂಗ ಹಿಲ್ ಮೇಲೆ ಕೂತ್ಕೊಂಡು ಅಥವಾ ಅಲ್ಲಿ ಹನುಮಂತನ ಬೆಟ್ಟದ ಮೇಲೆ ಹೋಗಿ ಕೂತ್ಕೊಂಡು. ಆಮೇಲೆ hampi ಅನ್ನೋದೊಂದು it's not only about heritage, ಅದೊಂದು ಏನೋ ಒಂದು ಎನರ್ಜಿ ಇದೆ,
ಆ ವೈಬ್ಸ್ ತುಂಬಾ ಚೆನ್ನಾಗಿದೆ,
ಹೌದಾ? ಓಕೆ.
ತುಂಬ ಚೆನ್ನಾಗಿ ಎನರ್ಜಿ ಇದೆ.
ಅಮೇಸಿಂಗ್ ವೈಬ್.
ಹ್ಞೂ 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 ಹ್ಞೂ
ಸೊ ಹುಬ್ಳಿಯಿಂದ 150 ಕಿಲೋಮೀಟ್ರು, ರಾತ್ರಿ ಬಸ್ ಹಿಡ್ಕೊರಿ, ಹೊಸಪೇಟೆಗೆ ರೀಚ್ ಆಗಿರಿ, ನಮಗದು ಭಾಳ ಹತ್ತಿರ ಇರ್ತಿತ್ತು. ಆಮೇಲೆ ನಂಗದು ತುಂಬಾ ಒಂದು ಎನರ್ಜಿ ಕೊಡುವಂಥ ಜಾಗ ಆಯಿತು.
ಓಕೆ.
ಹೋಗ್ತಾನೆ ಇರ್ತಿದ್ದೆ. ಸೊ ನಂದು 10th trip, if I'm not wrong, 10ನೇ ಟ್ರಿಪ್ಪಲ್ಲಿ ಹೊಸಪೇಟೆಗೆ ಬಂದಿದ್ದೆ ನಾನು. ಆಮೇಲೆ ಮುಂಜಾನೆ 2 ಗಂಟೆಗೆ ರೀಚ್ ಆಗುತ್ತೆ ಹುಬ್ಳಿ ಬಸ್ಸು, 5 ಗಂಟೆಗೆ ಹೊಸಪೇಟೆಯಿಂದ hampi ಬಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ಅವಾಗ ನಮಗೇನು ಅವಾಗ ಜಾಸ್ತಿ ರೊಕ್ಕ ಖರ್ಚು ಮಾಡಬಾರ್ದು, ಹೋಗಿ ಒಂದು 400-500 ರೂಪಾಯಿ ಒಳಗೆ ವಾಪಸ್ ಬರೋಣ ಅನ್ನೋ ತಲೆಯಲ್ಲಿ ಹೋಗಿರ್ತಿದ್ವಿ. ಸೊ ಫಸ್ಟ್ ಬಸ್ ಬರೋದೇ ಬೆಂಗಳೂರಿಂದ, ಅದು ಏನು ರಾಜಹಂಸ, ಅವನು ಹೊಸಪೇಟೆಯಿಂದ hampi ಗೆ ಟಿಕೆಟ್ ಹಾಕೊಂಡು ಹೋಗ್ತಾನೆ.
ಹ್ಞೂ
ಸೊ ಒಂದು ಸ್ಲೀಪರ್ ಏನೋ ಖಾಲಿ ಇತ್ತು, ನೀವಿಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಬರ್ರಿ ಅಂತ ಹೇಳಿ 25 25 ರೂಪಾಯಿ ನಮ್ಮ ಕಡೆ ತಗೊಂಡು ಆ ಒಂದು ಲೋವರ್ ಸ್ಲೀಪರ್ನಾಗ ಅಕ್ಕಿನ ಆ ಕಡೆ ನಮ್ಮನ್ನ ಈ ಕಡೆ ಕುಂದರ್ಸಿ ಹೊಸಪೇಟೆಗಿಂದ hampi ಕರ್ಕೊಂಡು ಹೋದಾಗ ಫಸ್ಟ್ ನಮ್ಮ hampi ಗೆ
ಎಲ್ಲಿಂದ? ಹೊಸಪೇಟೆಯಿಂದ hampi ಗೆ ಎಷ್ಟು ಗಂಟೆಗೆ?
ಹೊಸಪೇಟೆಯಿಂದ hampi.
ಮುಂಜಾನೆ 5:30ಗೆ.
5:30ಗೆ ನೀವು ಹೊರಟಿದ್ದು.
ಹೌದು, ಸ್ಲೀಪರ್ ಕೋಚ್ ಅಂತಂದ್ರೆ ತೆಳಗಡೆ ಲೋವರ್ ಇರುತ್ತೆ, ಪಕ್ಕ ಪಕ್ಕ ಕೂತ್ಕೋರಿ, 25 ಕಿಲೋಮೀಟರ್ ಏನ್ ಮಲ್ಕೊಂಡು ಹೋಗೋದು, 25 ರೂಪಾಯಿಗೆ ಏನ್ ಸೀಟ್ ಕೊಡ್ತಾನೆ ಅವ್ನು ಮಲ್ಕೊಳಕ್ಕೆ.
ಸ್ಲೀಪರ್ ಕೋಚಲ್ಲಿ? ಹಾಂ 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 ಹ್ಞೂ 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 ಹ್ಞೂ
ಸೊ ಬಾಜು ಬಾಜು ಒಂದಿಷ್ಟು ಸೀಟ್ ತುಂಬಿಸಿ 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 ಅವ್ನ್ ಸ್ವಲ್ಪ ರೊಕ್ಕ ಮಾಡ್ಕೊಂಡಂಗೋ ಅಥವಾ ಟಿಕೆಟ್ ಹಾರದಿದ್ನೋ ನೆನಪಿಲ್ಲ, ಬಟ್ ಅಲ್ಲೇ ಅದೇನ
ಹ್ಞೂ ಹ್ಞೂ ಹ್ಞೂ
ಯೂಶಲಿ ಇದು ಬಸ್ ಹೆಂಗಿರುತ್ತೆ ಅಂದ್ರೆ ಬೆಂಗಳೂರಿಂದ ಹೊಸಪೇಟೆವರೆಗೂ ಬಸ್ ಇರುತ್ತೆ. ಹೊಸಪೇಟೆಯಿಂದ hampi ಗೆ ಇನ್ನೊಂದು ಬಸ್ ಅಥವಾ ಸಣ್ಣ ಬಸ್ ಅಥವಾ ಬೇರೆ ಯಾವ್ದಾದ್ರು ನಾವು ನೋಡ್ಕೋಬೇಕಾಗುತ್ತೆ. ಸಿಮಿಲರ್ ವೇ ಹುಬ್ಳಿಯಿಂದ ಹೊಸಪೇಟೆಗೆ ಬಸ್ ಇರುತ್ತೆ.
ಹೌದು,
ಸೊ ಹೊಸಪೇಟೆಯಿಂದ hampi ಗೆ ನಾವು ಬೇರೆ ಏನಾದರೂ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು.
ಹ್ಞೂ
ಆಟೋ ಹೋಗ್ತಿರುತ್ತೆ ಅಥವಾ ಬಸ್ ಹೋಗ್ತಿರುತ್ತೆ. ನಾವು ತುಂಬಾ ಅರ್ಲಿ ಮಾರ್ನಿಂಗ್ ರೀಚ್ ಆಗಿದ್ವಲ್ಲ, ಅಂಡ್ ಬಜೆಟ್ ಇಬ್ರು ತಲೆನಲ್ಲೂ ಬಜೆಟ್ ಇರುತ್ತೆ, ಆಟೋ ಎಲ್ಲ ಕಾಸ್ಟ್ಲಿ ಆಗುತ್ತೆ ಅಂತ ಬಸ್ ನಾವು ಆಪ್ಟ್
ಹ್ಞೂ
ಅವ್ರು 25 ರೂಪಾಯಿ ಅಂದರು.
ಮಾಡಿದ್ವಿ.
ಮುಂಜಾನೆ ನಾರ್ಮಲ್ ಇವಾಗ ಹೆಂಗೆ ನಮ್ದು BMTC ಇದಾವೆ, ಅವ್ರದ್ದು ಲೋಕಲ್ ಸ್ಟಾರ್ಟ್ ಆಗೋದು 6:30 ಅಂತ. 1.5 ತಾಸು ಏನು ಮಾಡೋದು ನಾವು, ಆಲ್ರೆಡಿ 3 ತಾಸನ್ನ ಸ್ಪೆಂಡ್ ಮಾಡಿ ಸಾಕಾಗಿತ್ತು ನನಗೆ. ಸೊ ಇವಳು ಫಸ್ಟ್ ಟೈಮ್ ನೋಡಿದ್ದೆ ರಾಜಹಂಸ ಇದ್ರೊಳಗೆ.
ಸೊ ಅಲ್ಲಿ ಮೀಟ್ ಮಾಡಿದ್ದ ನೀವು ಫಸ್ಟ್ ಟೈಮ್?
ರಾಜಹಂಸ.
ಅಂದ್ರೆ ಯೂಶಲಿ ಟ್ರಾವೆಲರ್ಸ್ ಹೇಗಿರ್ತಾರೆ ಅಂತಂದ್ರೆ, ಈಗ ನಾನು ಇರ್ಬೋದು, ಸುನಿಲ್ ಇರ್ಬೋದು, ಈಗ ನಾವು ಸೋಲೋ ಟ್ರಿಪ್ಸ್ ಎಲ್ಲ ಮಾಡಿದವಾಗ ಆ ಕ್ಯೂರಿಯಾಸಿಟಿ ಇರುತ್ತೆ, ಅಂದ್ರೆ to know other people.
Yes,
Usually general ಆಗಿ ಮಾತಾಡ್ತೀವಿ. ಈಗ ಅಕ್ಕಪಕ್ಕ ಎಲ್ಲೋ ಕೂತಿರ್ತಾರೆ, ಎಲ್ಲಿ ಹೋಗ್ತಿದ್ದೀರಾ, ಯಾವ ಊರು ನಿಮ್ದು, ಕನ್ನಡದವರ ಅಥವಾ ಬೇರೆ ರಾಷ್ಟ್ರದಿಂದ ಬಂದಿರಾ ಅಥವಾ ಬೇರೆ ಆ ಥರ ಎಲ್ಲ.
ಎಕ್ಸಾಕ್ಟ್. ಹೌದು ಹೌದು.
ನಾವು ಮತ್ತೆ ಹಾಸ್ಟೆಲ್ಸ್ ಅಲ್ಲಿ ಅಲ್ಲೆಲ್ಲ ಕಲ್ಚರ್ ಹಂಗೆ ಇರುತ್ತೆ. ಅಂದ್ರೆ we talk to strangers, ಏನ್ ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ, ಸೊ ಕಾನ್ವರ್ಸೇಷನ್ ಹಂಗೆ ಶುರು ಆಗಿದ್ದು ಆಕ್ಚುಲಿ. ಸೊ ಇವ್ರು ಎಲ್ಲಿನ ಅಂತ ಹುಬ್ಳಿ ಅಂತ ಹೇಳಿದ್ರು. ನಾನು ಹುಬ್ಬಳ್ಳಿ ಲೈಫಲ್ಲಿ ನೋಡಿದ್ರೆ <laughs> ಒಂದೇ ಸರಿನೂ. ಆಮೇಲೆ ನಾನು ಈ ಥರ ಬೆಂಗಳೂರಿಂದ ಹೋಗಿದ್ದೆ. ಆಮೇಲೆ ಸುನಿಲ್ ಅವ್ರು ಹೇಳಿದ್ರು, ಇದು ಈ ಥರ 10ನೇ ಸರಿ ನಾನು ಬರ್ತಾ ಇದ್ದೀನಿ ಅಂತನ್ಬಿಟ್ಟು.
ಹ್ಞೂ
ಆಮೇಲೆ ಅದೇ ಥರ ಆ ಕಾನ್ವರ್ಸೇಷನ್ ಬೆಳೀತಾ ಬೆಳೀತಾ ಹೋಯ್ತು. ಆಮೇಲೆ ಅವ್ರು ಹೇಳಿದ್ರು, ಈ ಥರ ನಾನು ಫುಲ್ ಟೈಮ್ ಟ್ರಾವೆಲಿಂಗ್ ಮಾಡ್ತಿದ್ದೀನಿ. ನಾನು I was like surprised. ಅಂದರೆ ನಾನು ಯಾರನ್ನೂ ಆ ಥರ ಪರ್ಸ್ನಲಿ ಮೀಟ್ ಆಗಿರಲಿಲ್ಲ, ಯಾರು ಫುಲ್ ಟೈಮ್ ಟ್ರಾವೆಲ್ ಅಂದರೆ ಅಷ್ಟು ಜೀವ ಇಟ್ಕೊಂಡು ಅದರ ಬಗ್ಗೆ ಅಷ್ಟು ಪ್ಯಾಷನೇಟ್ ಆಗಿ ಓಡಾಡ್ತಿದ್ದಾರೆ ಅಂತ. ನಾನು ಇವ್ರನ್ನ ಮೀಟ್ ಆದಾಗ ಇವ್ರು ಆಲ್ರೆಡಿ 5+ ಕಂಟ್ರೀಸ್ ನೋಡಿದ್ರು ಆ್ಯಂಡ್ ಸುಮಾರು ರಾಜ್ಯಗಳು ನೋಡಿದ್ರು. North East states of India untouched ಆ ಟೈಮಲ್ಲಿ ತುಂಬ ಜನ ಅಲ್ಲೆಲ್ಲ ಹೋಗಲ್ಲ.
ಹೌದು ಹೌದು ಹೌದು.
ಸೊ ಇಮ್ಮಿಡಿಯೇಟ್ಲಿ ಹೇಗೆ ನಮ್ಮಿಬ್ಬರು ಮಧ್ಯೆ ಆ ವೈಬ್ ಕನೆಕ್ಟ್ ಆಯಿತು ಅಂತಂದರೆ, he keeps on started like sharing ಎಲ್ಲ ಸ್ಟೋರೀಸ್, ಅದು ನೋಡಿದ್ದೀನಿ, ಇದು ನೋಡಿದ್ದೀನಿ, ನೀನೇನೇನು ನೋಡಿದ್ಯಾ, ನಿಂಗೇನೇನು ಇಷ್ಟ.
ಹ್ಞೂ
ಮತ್ತು ನಾನು ಹೇಳ್ದೆ, ನಾನು ಫಸ್ಟ್ ಟೈಮ್ ನಾನು hampi ಗೆ ಬರ್ತಿರೋದು, ಅಫ್ಕೋರ್ಸ್ ನನಗೆ ಈ ಥರ ಹೆರಿಟೇಜ್ ಸೈಟ್ಸ್ ಎಲ್ಲ ತುಂಬ ಇಷ್ಟ. ಆಮೇಲೆ ನಾನು ಈ ಥರ ಬುಕ್ಸ್ ಎಲ್ಲ ತುಂಬ ಓದ್ತೀನಿ, ಆ ಥರ ಎಲ್ಲನೂ ಇದು ಏನಂತಾರೆ ಈಕ್ವಲ್ ಇಂಟ್ರೆಸ್ಟ್ ಏನಿದೆ ಅದನ್ನು ಶೇರ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಸೊ ಅಲ್ಲಿಂದ ನಿಮ್ಮ ಬದುಕು ಬದಲಾಯಿತು.
ಸೊ ನನಗೆ ಇಂಟ್ರೆಸ್ಟಿಂಗ್ ಏನನ್ಸ್ತಂದ್ರೆ, ಎಲ್ಲರೂ ಬರೀ ನೆಗೆಟಿವ್ ಮಾತಾಡೋರು, ಸಡನ್ ಆಗಿ ಯಾರೋ ಒಬ್ರು ಇವಾಗ ಪರಿಚಯ ಆದವರು ಫುಲ್ ಟೈಮ್ ಟ್ರಾವೆಲರ್ ಅಂದ್ರೆ ಫುಲ್ ಖುಷಿ ಪಟ್ರಲ್ಲ, ಅವಾಗ ಇದೇನೋ ಪ್ಯಾರಲಲ್ ವರ್ಲ್ಡ್ಗೆ ಬಂದಿದ್ದೀನ ಅಥವಾ ಈ ಥರನೂ ಜನ ಇರ್ತಾರ ಅಂತೇಳಿ ನಂಗೆ ಅದು ಖುಷಿ ಆಯಿತು.
ಹ್ಞೂ
And as any other traveller, sharing my knowledge was, ನೋಡಿ ಇಲ್ಲಿ ಮಾಟುಂಗ ಹಿಲ್ಲಿಗೆ ನೀವು ಮುಂಜಾನೆ 6 ಗಂಟೆಗೆ ಸನ್ರೈಸ್ ನೋಡ್ಬೋದು, ಆಮೇಲೆ ತಳಗಡೆ ನೀವೆಲ್ಲ ವಿರೂಪಾಕ್ಷನ ದರ್ಶನ ತಗೊಂಡು ಆಮೇಲೆ ನೀವು ಚಾರಿಯಟ್ಗೆ ಹೋಗ್ಬೋದು, ಅಲ್ಲಿಂದ ಸಾಯಂಕಾಲ ನಾವು ಇದೇ ನಂದು ಯೂಶ್ವಲಿ ಮಾಡ್ತೀನಿ ಅಂತೇಳಿ. ಸೊ ಅವಳು ಅದೇ ಹೇಳಿದ್ಲು, ಮಾಟುಂಗಾಗೆ ಹೋಗ್ತಾ ಇದ್ರ? ನಾ ಹೋಗ್ತಾ ಇದ್ದೀನಿ, ನಾನು ಬರಲ್ಲ ಬಾ.
Okay
So it went spontaneous, ಆ ರೀತಿ ಸ್ಟಾರ್ಟ್ ಆಗಿತ್ತು hampi ನಲ್ಲಿ.
ಓಕೆ ಓಕೆ. ಸುನಿಲ್ ಮತ್ತು ಚಂದನ ಬಗ್ಗೆ ಮಾತಾಡ ಈ ಒಂದು ಅದಾದ ಮೇಲೆ ನೀವು ಸಾಕಷ್ಟು ಕಂಟ್ರಿಗಳ ಜೊತೆಲಿ ಹೋಗಿದ್ದೀರಾ, ಸಾಕಷ್ಟು ರಾಜ್ಯಗಳಿಗೆ ಕೂಡ ಹೋಗಿದ್ದೀರಾ. ಈಗಲೂ ಮೊನ್ನೆ ಕೂಡ ನೀವು ಒಂದು ದೇಶಕ್ಕೆ ಹೋಗಿ ಬಂದ್ರಲ್ವಾ, ಫಿಲಿಪೀನ್ಸ್ಗೆ ಹೋಗಿ ಬಂದಿದ್ದೀರಾ.
ಫಿಲಿಪೀನ್ಸ್.
ಸೊ ಈ ಕಪಲ್ ಈಗ how necessary it is to travel together ಕಪಲ್ಗೆ, ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಶೋ ಏನಂತಂದ್ರೆ ಈಗ ನಾನು ಸುನಿಲ್ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದ್ವಿ, ಮತ್ತೆ ಮಾತಾಡೋಕ್ಕೆ ಶುರು ಮಾಡಿದಾಗ ಒಂದು ಆ ಏನಂತಾರಲ್ಲ ಆ ಇಷ್ಟ ಅನ್ನೋದು ಶುರು ಆಗಿತ್ತು. ಅಂದರೆ I started liking him, he started liking me. So usually ಏನಾಗುತ್ತೆ, ಒಬ್ರನ್ನೊಬ್ರು ಇಷ್ಟಪಟ್ಟಾಗ ಡೇಟ್ಸ್ ಹೋಗ್ತಾರೆ ಅಲ್ವಾ, ಯಾವುದೋ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ ಅಥವಾ ಎಲ್ಲೋದ್ರೂ ಒಂದು ಕಡೆ ಹೋಗಿ ಇನ್ನೂ ಹೆಚ್ಚು ತಿಳ್ಕೊಳ್ಳೋದಿರ್ಬೋದು ಅವ್ರ ಬಗ್ಗೆ ಎಲ್ಲಾನು.
ಹ್ಞೂ
ಸೊ ನಮ್ಮ ಪ್ರಕಾರ ಏನಂತಂದ್ರೆ, ಈ ಡೇಟ್ಸ್ಗಿಂತ ಈ ತರ ಒಟ್ಟಿಗೆ ಟ್ರಾವೆಲ್ ಮಾಡಿದ್ರೆ, ಜರ್ನಿ ಮಾಡಿದ್ರೆ, we can understand a person in a better way.
Correct.
ಯಾಕಂತಂದ್ರೆ ಬೇರೆ ಬೇರೆ ಸಿಚುಯೇಷನ್ಸ್ ಬರುತ್ತೆ ಅಲ್ಲಿ, ಅಪ್ಸ್ ಅಂಡ್ ಲೋಸ್ ಏನೇನೋ ಇರುತ್ತೆ, ಅಥವಾ ಇನ್ನೊಂದೇನೋ ಒಂದು ಆಗುತ್ತೆ, ಅಲ್ಲಿ ಯಾವ ಥರ ರಿಯಾಕ್ಟ್ ಮಾಡ್ತಾರೆ. ಸೊ ಆ್ಯಂಗರ್ ಬರುತ್ತೆ, ಅಥವಾ ತುಂಬ ಖುಷಿ ಆಗುವಂಥ ವಿಷಯ ಆಗ್ಬೋದು, ಅಥವಾ ಏನೋ ಒಂದು ನಮಗೆ ಅನ್ಎಕ್ಸ್ಪೆಕ್ಟೆಡ್ ಏನೋ ಒಂದು ಆಗ್ಬೋದು. ಸೊ ಅಲ್ಲೆಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾರೆ. ಸೊ ಆ ಥರ ಕನೆಕ್ಷನ್ ಬಿಲ್ಡ್ ಆದಾಗ ನಾವು ಡೇಟಲ್ಲಿ proper nicely dressed and iron ಮಾಡಿ ಎಲ್ಲ ಮಾಡಿ ಕರೆಕ್ಟಾಗಿ ಬಿಹೇವ್ ಮಾಡಿ, we don't know the real person.
Correct.
But ಇಲ್ಲಿ ಟ್ರಾವೆಲ್ ಮಾಡಿದಾಗ ನಮಗೆ ಆ ರಿಯಲ್ ಪರ್ಸನ್ ಒಳಗಡೆ ಯಾರು ರಿಯಲ್ ಆಗಿ ಅದು ಗೊತ್ತಾಗುತ್ತೆ. ಸೊ ನನ್ನ ಪ್ರಕಾರ ಟ್ರಾವೆಲ್ ಮಾಡಿದಾಗ ನಾವು ತುಂಬ ಚೆನ್ನಾಗಿ ತಿಳ್ಕೊತೀವಿ ಒಬ್ರ ಬಗ್ಗೆ ಒಬ್ರಿಗೆ.
ಬಟ್ ಟ್ರಾವೆಲ್ ಮಾಡೋಕ್ಕೆ ಬಿಡಲ್ವಲ್ಲ ನಮ್ಮ ಜನ, ಮದುವೆಗಿನ ಮುಂಚೆ ಫ್ರೆಂಡ್ಸ್ ಆಗಿ ಹೋಗ್ತೀನಿ ಅಂದ್ರೆ ಬಿಡಲ್ಲ. ಇರಲಿ. ಸೊ ನಿಮ್ದು ಹೇಳಿ perspective Sunil.
So first of all ಅವಾಗ ನಾನು ಫುಲ್ ಟೈಮ್ ಟ್ರಾವೆಲ್ ಮಾಡ್ತಿದ್ದೆ. So every rupee was like a gold coin, ಹೌದಾ? ಒಂದೊಂದು ರೂಪಾಯಿನೂ ಅಷ್ಟೇ ಯೋಚನೆ ಮಾಡಿಬಿಟ್ಟು ಸ್ಪೆಂಡ್ ಮಾಡೋದು.
ಹ್ಞೂ.
ಸೊ 500 ರೂಪಾಯಿ ಇವಾಗ ಏನೋ ಒಂದು, ನಾವು ಅವಾಗ 2016-17ರಲ್ಲಿ ಮಾಲ್ಸ್ ಎಲ್ಲ ನೋಡಿದಾಗ ರಾಜಧಾನಿ 300 ರೂಪಾಯಿಗೆ ಒಂದು ತಾಲಿ. ಅವಾಗ ಇವಳ ಜೊತೆ ನಡಿ ಒಂದ್ಸತಿ ಟ್ರೈ ಮಾಡೋಣ. ಅವಾಗೆಲ್ಲ ನಾವು ಚಿಕ್ಕ ಚಿಕ್ಕ ಸ್ಯಾಲ್ರೀಸ್ನಲ್ಲಿ ಅವಳಿದ್ಲು, ನನ್ನ ಸೇವಿಂಗ್ಸಲ್ಲೇ ನಾನು ಜೀವನ ನಡೆಸ್ತಾ ಇದ್ದೆ. ಅವಾಗ 300 ರೂಪಾಯಿ ಅಂದಾಗ ನಾವೇನು ಮಾತಾಡ್ತೀವಿ ಅಂದ್ರೆ 300 ರೂಪಾಯಿಗೆ ಇಲ್ಲಿಂದ ಗುಜರಾತಿಗೆ ಜನರಲ್ ಬೋಗಿಯಲ್ಲಿ ಹೋಗ್ಬೋದು, ಇಲ್ಲಿಂದ ನಾವು ರಾಜಸ್ಥಾನಿಗೆ 350 ರೂಪಾಯಿಗೆ ಹೋಗ್ಬೋದು.
ಟಿಕೆಟ್ ಸಿಗತ್ತೆ, ಟ್ರೈನ್ ಟಿಕೆಟ್.
ಓಹೋ, ಓಕೆ.
ನಾವು ಯಾಕೆ ರಾಜಧಾನಿ ಊಟ ಮಾಡೋಣ, ರಾಜಸ್ಥಾನದಲ್ಲಿ ರಾಜಸ್ಥಾನಿ ಊಟ ಯಾಕೆ ಮಾಡಬಾರ್ದು?
ಹ್ಞೂ.
ಸೊ ನಮ್ಮದು ಎವ್ರಿ ಕಾನ್ವರ್ಸೇಷನು ಫೋನಲ್ಲಿ ಆಗಿರಲಿ, ನಾನು ಹುಬ್ಳಿನಲ್ಲಿದ್ದೆ, ಇವಳು ಬೆಂಗಳೂರಲ್ಲಿದ್ದು, ನಾನು ಕಾನ್ಸ್ಟೆಂಟಾಗಿ ಓಡಾಡ್ತಾ ಇದ್ದಾಗ ನಮ್ಮದು ಕಾನ್ವರ್ಸೇಷನೇ ಅದು. ಯಾಕೆ ಕಾಫಿ ಟೀ ಒಂದೊಂದು 100 ರೂಪಾಯಿ ಖರ್ಚು ಮಾಡೋದು ಬದಲು ಎಲ್ಲೋ ಒಂದು ಚಿಕ್ಕದು ಒಂದು ಪ್ಲೇಸ್ಗೆ ಹೋಗೋಣ, ಎಲ್ಲೋ ಒಂದು ದೂರದ ದೇಶಕ್ಕೆ ಹೋಗೋಣ, ಆ ರೀತಿ.
ಓಕೆ. 300 ರೂಪಾಯಿಗೆ ನಿಜವಾಗ್ಲೂ ಗುಜರಾತ್ಗೆ ಹೋಗ್ಬೋದಿತ್ತು ಅವಾಗ ಜನರಲ್.
250 ರುಪೀಸ್ ಜನರಲ್ ಬೋಗಿಯಲ್ಲಿ ಹೋಗ್ತಿತ್ತು.
ಹಾ, ಜನರಲ್ ಬೋಗಿ ಅಷ್ಟೇ ಇತ್ತು. ಹೌದು, ಟಿಕೆಟ್.
ನಾವು ಹೋಗಿದ್ದೀವಿ.
ಸೊ ಈಗಲೂ ಹಂಗೆ ತುಂಬ ಜಾಸ್ತಿ ಇರಲಿಕ್ಕಿಲ್ಲ, 1,000 ಇರ್ಬೋದು, 1,500 ಇರ್ಬೋದು,
ಇಲ್ಲ, ನಿಮ್ಗೆ ಜನರಲ್ ಟಿಕೆಟ್ ಇನ್ನೂ ಕಡಿಮೆ ಸಿಗುತ್ತೆ.
ಹೌದು ಹೌದು
ಇನ್ನೂ ಕಡಿಮೆ ಸಿಗುತ್ತೆ.
ಸ್ಲೀಪರ್ ಅಂದ್ರೆ ಅಷ್ಟಿರುತ್ತೆ, 1000 ಹತ್ರ.
ಹ್ಞೂ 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 ಹ್ಞೂ.
ಬಟ್ ಜನರಲ್ ಅಂತಂದ್ರೆ ಅದು ಅಲ್ಲಿ ತುಂಬಾ ಕಡಿಮೆ ಇರುತ್ತೆ.
ಹೌದು
ಓಕೆ.
ಸೊ ಅದು ಬೇರೆನೇ ಪ್ರಪಂಚ, ಜನರಲ್ ಬೋಗಿ
ಹೌದು, ಜನರಲ್ ಬೋಗಿ.
ಹ್ಞೂ ಹ್ಞೂ.
ಅನ್ನೋದು ಬೇರೆನೇ ಪ್ರಪಂಚ. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ನಿಜ ನಿಜ.
ಕೆಲವು ಸ್ಟಾಪ್ಸ್ ಅಲ್ಲಿ ಜನ ತುಂಬಿಡ್ತಾರೆ, ಕೆಲವು ಸ್ಟಾಪ್ಸ್ ಅಲ್ಲಿ ಖಾಲಿ ಇರುತ್ತೆ, ನೀವೊಬ್ಬರೇ ಇರ್ತೀರಾ.
ಹಾಂ ಹಾಂ. ಹ್ಞೂ ಹ್ಞೂ.
ಅಂಡ್ ಜನರಲ್ ಬೋಗಿಲಿ ಬರುವಂತಹ ಜನಗಳು ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಯಾವ ತರ ಜನ, ಅವ್ರ ಮನಸ್ಥಿತಿ ಹೆಂಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹೌದು.
It is an experience.
So ನೋಡಿ ಎಷ್ಟು ಬ್ಯೂಟಿಫುಲ್ ಪಾಯಿಂಟ್ ಅಂತಂದರೆ, ನಾವು ಯೂಶ್ವಲಿ ಏನಾದರೆ ನಾವು ದುಡ್ಡು ಬರ್ತಾ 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 ನಾವು ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತೀವಿ. ಓಕೆ, ಆ್ಯಕ್ಚುಲಿ ನಾವು ಲೈಫನ್ನು ಅವಾಯ್ಡ್ ಮಾಡ್ತಿರ್ತೀವಿ ಕೆಲವೊಂದ್ಸಲ ಅಲ್ವಾ? ನಾವು ಅಷ್ಟೇ, ನಮ್ಮದೇ ಒಂದು ನಮ್ಮದೇ ಕಾರು ಇಲ್ಲ ನಮ್ಮದೇ ಬೋಗಿ, ಸಪ್ರೇಟ್ ಬೋಗಿ, AC ಹೋಗ್ತೀವಿ, ಅಲ್ಲಿ ಹೋಗಿ ಮಲ್ಕೋತೀವಿ, ಆಮೇಲೆ ಇಳಿತೀವಿ, ಅಲ್ಲಿ ಯಾರು ಪಕ್ಕದಲ್ಲಿದ್ರೆ ಗೊತ್ತಾಗಲ್ಲ. ಬಟ್ ಈ ಥರ ಬಂದಾಗ ನಾನು ಹುಬ್ಳಿಯಿಂದ ಬೆಂಗಳೂರಿಗೆ ಕೆಲವೊಂದ್ಸಲ ಟ್ರೈನ್ ಟ್ರಾವೆಲ್ ಮಾಡಿದಾಗ ಆ ಥರ ಸುಮಾರು ಜನ ಒಂದೇ ಸಲ ಬರೋದು ಅದೆಲ್ಲ ನೋಡಿದಾಗ, ಇವರು ಚಂದ್ರಶೇಖರ್ ಕಂಬಾರ್ ಒಂದ್ಸಲ ಬರೆದಿದ್ದಾರೆ. ಒಂದ್ಸಲ ಅವ್ರು ಟ್ರೈನಲ್ಲಿ ಬರ್ತಾ ಇದ್ರಂತೆ.
ಫುಲ್ ಜನ ರಶ್ ಅಂದ್ರೆ ರಶ್ ಅಂತ, ಸೀಟ್ ಯಾರಿಗೂ ಸಿಗ್ತಾ ಇಲ್ಲ, ಎಲ್ರಿಗೂ ಸಿಟ್ಟು, ಎಲ್ರಿಗೂ ಒಬ್ಬರ ಮೇಲೆ ಒಬ್ಬರು ರೇಗ್ತಾ ಇದ್ದಾರೆ, ಏ ಏ ಹಂಗೆ ಹಂಗೆ ಹಿಂಗೆ ಅಂತ ಹೇಳಿ ಫುಲ್ ಸಿಟ್ಟು ಬರ್ತಾ ಇದೆ ಅಂತೆ. ಇವ್ರಿಗೂ ಸಿಟ್ಟು ಬರ್ತಾ ಇದೆ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ಹಾಗೆ ರಿಲ್ಯಾಕ್ಸ್ಡ್ ಆದ್ರಂತೆ. ಓಕೆ, ರಿಲ್ಯಾಕ್ಸ್ ಆದಮೇಲೆ ಯಾರೊಬ್ರು ಇಳಿದೋದ್ರು, ಸ್ವಲ್ಪ ಜಾಗ ಆಯಿತು, ಎಲ್ಲ ಆಯ್ತಂತೆ. ಆಮೇಲೆ ಊಟ ತಂದಿರ್ತಾರಲ್ಲ ನಮ್ಮ ಕಡೆ ಜನ, ಆಮೇಲೆ ಊಟ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಆಮೇಲೆ ಎಲ್ರಿಗೂ ಬನ್ರಿ ಊಟ ಮಾಡೋಣ, ಬನ್ರಿ ಊಟ ಮಾಡೋಣ ಅಂತ ಹೇಳಿ ಜಗಳ ಎಲ್ಲ ಮರ್ತು ಜೊತೆಲಿ ಊಟ ಮಾಡೋಕ್ಕೆ ಶುರು ಮಾಡಿದ್ರಂತೆ. So that is life. So ಇದೆಲ್ಲ ನಾವು ಬೇರೆ ಕಡೆ ಸಿಗೋದೇ ಇಲ್ಲ. ಸೊ ನಿಜ, ನಮಗೆ ದುಡ್ಡು ಬರ್ತಿದ್ದಂಗೆ ನಾವು ಅದನ್ನು ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತೀವಿ. ಯಾ, ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿ ಈ ಬಗ್ಗೆ.
ಸೊ ನಮ್ದೇನು ಅಂತಂದ್ರೆ, ಇವಾಗ I still remember, ನಾವು ಗುಜರಾತ್ ಯಾವ ರೀತಿ ಪ್ಲಾನ್ ಮಾಡಿದ್ವಿ ಅಂದ್ರೆ, ಎಲ್ಲೋ ಒಂದು ಚಿಕ್ಕ ಡಾಬಾನಲ್ಲಿ ಒಂದು 50-100 ರೂಪಾಯಿದು ತಾಲಿ, ಒಂದೇ ತಾಲಿಯಲ್ಲಿ ಇಬ್ಬರು ಹಂಚ್ಕೊಂಡು ತಿನ್ನುವಾಗ ಅಲ್ಲಿ ರನ್ ಆಫ್ ಕಚ್ಚದ್ದು ಮತ್ತೆ ಒಂಟೆದೇನೋ ಫೋಟೋ ಸಿಕ್ತು. ಅದು ಸಡನ್ ಆಗಿ ಅವಾಗ ಚಿಕ್ಕ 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 ಫೋನ್ ಇತ್ತು ನಮ್ಮದು, ಟಚ್ ನೋಡ್ಬಿಟ್ಟು ಓಕೆ ಇಲ್ಲಿಂದ ನಾವು ಸೂರತ್ಗೆ ಹೋದ್ರೆ ಎಷ್ಟು ಚಾರ್ಜು ಲಿಟ್ರಲಿ ನಾವು ಚೆಕ್ ಮಾಡಿದ್ದು 250 ರೂಪಾಯಿ ಜನರಲ್ ಬೋಗಿ 25 ಅವರ್, 25
25 ಅವರ್. ಓಕೆ,
ಹಾ, but Time versus money ಅಂತಾರಲ್ಲ ಹಾಗೆ.
hour. ಇವಾಗ ನಮಗೆ ಟೈಮ್ ವರ್ಸಸ್ ಮನಿ, ಯಾಕಂದ್ರೆ ನಮ್ದು ಲೈಫೇ ಬೇರೆ ಆಗಿದೆ, ಡಾಟರ್ ಇದ್ದಾಳೆ,
ಸೊ ನಮ್ಮ ಹತ್ರ 25 ಅವರ್ ಇಲ್ಲ, ಈಗ 2 ತಾಸಿದೆ.
ಫ್ಲೈಟ್ ತಗೊಂಡು ಹೋಗೋದು.
ಸೊ ಫ್ಲೈಟ್ ತೊಗೊಂಡು ಹೋಗ್ತೀವಿ. ಯಾ,
ಸೊ ಏನಂತಂದ್ರೆ, the whole point of having that conversation, real conversation as a couple ಅಂದಾಗ, when you are friends or boyfriend girlfriends or husband wife, it is very much necessary. ಅವ್ರು ಹೇಳ್ದಂಗೆ ಇವಾಗ ನಂದು ಇದೇನೋ ಒಂದು ಡಿಸ್ಕಂಫರ್ಟ್ ಆಗ್ತಾ ಇರುತ್ತೆ. ಇವಾಗ ನಾನು ನನ್ನ ವೈಫು ಒಂದು ಡೇಟ್ಗೆ ಹೋದಾಗ I will be at my best behaviour.
ಗೊತ್ತಾಯ್ತು.
ಓ ಇವನಂದ್ರೆ ಇವನ್ ಥರ ಯಾರು ಜಗತ್ತಲ್ಲಿ ಇಲ್ಲ ಅನ್ನೋ ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡೋಕ್ಕೆ ಬಂದಿರ್ತೀವಿ. ಬಟ್ ಟ್ರಾವೆಲ್ ಮಾಡಿದಾಗ ನಿಮ್ಗೇನೋ ಒಂದು ಇಷ್ಟ ಆಗಲ್ಲ, ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ, ನೀವು
ಯಾರೊಬ್ರು ಬಂದು ನಿಮ್ಮನ್ನು ಇದು ಮಾಡ್ತಾರೆ, I mean you don't like the persons, you don't like the situations.
so you can be angry on her, you can be angry on yourself, you can be low to yourself.
Yes.
ಅದು ಎಲ್ಲ ನವರಸಗಳು ಟ್ರಾವೆಲ್ ಮಾಡಲು ಬಂದ್ಬಿಡುತ್ತೆ.
ನನಗೆ ಒಂದು ಪಾಯಿಂಟ್ ಕ್ಲಿಯರ್ ಆಯಿತು, ಏನಂದರೆ ನೀವು ಯೂಶ್ವಲಿ ಈಗ ನೋಡಿ, ಸ್ಟೂಡೆಂಟ್ಸ್ ಹತ್ರ ಟೈಮ್ ಜಾಸ್ತಿ ಇರುತ್ತೆ, ದುಡ್ಡಿರಲ್ಲ ಅಲ್ವಾ? ಸೊ ನನ್ನ ಪ್ರಕಾರ ಅವರೆಲ್ಲ ಜನರಲ್ ಬೋಗಿನಲ್ಲಿ ಒಂದು ದಿನ ಹೋದರೂ ತೊಂದರೆ ಇಲ್ಲ, ಹೋಗಿ ಅದನ್ನ ನೋಡ್ಕೊಂಡು ಬರೋದು ಭಾಳ ಮುಖ್ಯ ಅಲ್ವಾ?
Very true. ಇವಾಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ಮೊನ್ನೆ ನಾವು ಫಿಲಿಪೀನ್ಸ್ಗೆ ಹೋದಾಗ, ಸೊ ನಾನೊಂದು ಹುಡುಗನ್ ಮೀಟ್ ಮಾಡಿದೆ. He was 19 year old from Germany. ಅವನಿಗೆ ಕೇಳಿದೆ, ಏನು ಗುರು ಏನು ಮಾಡ್ತಾ ಇದ್ದೆ? ಇಲ್ಲ, ಇವಾಗ ನಂದು ಕಾಲೇಜ್ ಮುಗೀತು, ಒಂದು ವರ್ಷ ಬ್ರೇಕ್ ತೊಗೊಂಡಿದ್ದೀನಿ, ಸ್ವಲ್ಪ ಅಲ್ಲಿ ಇಲ್ಲಿ ಸೇವಿಂಗ್ಸ್ ಮಾಡಿದ್ದೀನಿ, and of course euro is very strong, ಅದಕ್ಕೆ ನಾನು South East Asian countries travel ಮಾಡ್ತಾ ಇದ್ದೀನಿ. ಅದೇ 19 ವರ್ಷದ ಇಂಡಿಯಾನಲ್ಲಿ ಹುಡುಗ ಆ ಥರ ಸಿಕ್ಕರೆ ನನಗಾಗಿರೋಂಥ ಕ್ವಶನ್ಸ್ ಯಾವ ಹುಡುಗಂಗೆ ಬರುತ್ತೆ?
ಹ್ಞೂ
ಏನೋ ಕೆಲಸ ಬಗ್ಸಿ ಇಲ್ಲ, ಸಾಲಿ ಕಲಿಯೋಕೆ ಇಷ್ಟ ಇಲ್ಲ ನಿಂಗೆ, ಸೆಕೆಂಡ್ ಇಯರ್ ಮುಗಿದಾದ್ಮೇಲೆ ಜೀವನ ನೋಡಿ.
ಹ್ಞೂ
ಸೊ ಅದು ಪ್ರಮೋಟ್ ನಾವು ಮಾಡಲ್ಲ, ಬಟ್ ಆ ಚಿಕ್ಕ ಮಕ್ಕಳ ಏನು ಎಕ್ಸ್ಪ್ಲೋರ್ ಮಾಡುವಾಗ ಅವ್ರದ್ದು ಏನೋ ಬಿಹೇವಿಯರ್ ಇರುತ್ತಲ್ಲ, that is the best time.
S.
ಇವಾಗ 12th ಮುಗೀತಾ, ಒಂದು 3 ತಿಂಗಳು ಖಾಲಿ ಇರ್ತೀರಾ, ಹಿಡ್ಕೋರಿ. ಎಲ್ಲಿಂದ ಬೆಂಗಳೂರಿಂದ ನಿಮಗೆ ಕಾಶಿವರೆಗೂ ಹೋಗ್ಬೋದು, ಇದಕ್ಕೆ ಯಾವುದು ಆಸಾಮ್ವರೆಗೂ ಹೋಗ್ಬೋದು, ಕಾಶ್ಮೀರ್ವರೆಗೂ ಹೋಗ್ಬೋದು ನೀವು ಡೈರೆಕ್ಟ್ ಟ್ರೈನ್ಸ್.
ಹ್ಮ್ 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 ಎಕ್ಸಾಕ್ಟ್ಲಿ.
ನಿಮ್ಮ ಹತ್ರ ಟೈಮೇ ಟೈಮ್ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ಸಿ, ನನ್ನ ಟ್ರಾವೆಲ್ ಪ್ರಕಾರ it's not only seeing places, you will find solutions.
S,
ಇವಾಗ ನಮ್ಮ ಬೆಂಗಳೂರಲ್ಲಿ ಈ ಥರ ಇಶ್ಯೂಗೆ ಇದೇ ಒಂದೇ ಸೊಲ್ಯೂಷನ್ ಅಂದಾಗ ನಾಗಾಲ್ಯಾಂಡಲ್ಲಿ ಇನ್ನೊಂದು ಯಾವುದೋ ಇರುತ್ತೆ.
ಇನ್ನೊಂಥರ ಸೊಲ್ಯೂಷನ್ ಕಂಡುಕೊಂಡಿರ್ತಾರೆ ಅವರು.
ಸೊ ಎಕ್ಸ್ಪಿರಿಮೆಂಟಲ್ ಪ್ರಾಸೆಸ್, ಆ ಬ್ರೈನ್ ಡೆವಲಪ್ಮೆಂಟ್ಗೆ travel is very very important.
Very true.
Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.